ನಮಸ್ಕಾರ ಗುರುಗಳೇ, ಈ ಗಾಡಿ ಕೊಡಿಸಿದ್ರ ಬಗ್ಗೆ ಹೇಳೋಣ ಅಂತ. ಈ ಗಾಡಿ ಕೊಡಿಸಿದ್ದು ನಮ್ಮ ಹುಡುಗಿನೇ. ಅವಳು ಸಿಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ. ದೇವರಾಣೆಗೂ ದೇವ್ರಂತ ಹುಡುಗಿ ಕೊಟ್ಟ ದೇವರು, ಅವಳ ಜೊತೆ ಬದುಕೋ ಅವಕಾಶ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಪೂರ್ತಿ ಅವಳದೇ ಕಾಸು ಅಂತ ಹೇಳ್ತಿಲ್ಲ. ಫಸ್ಟು ಸ್ಟಾರ್ಟಿಂಗು ಏನೋ ಒಂದು ಇನ್ಸಿಡೆಂಟ್ ನಡೀತು. ಆ ಇನ್ಸಿಡೆಂಟ್ ನಡೆದಾದ್ಮೇಲೆ ನೈಟ್ 12:30 1 ಗಂಟೆ ಟೈಮಲ್ಲಿ ಫೋನ್ ಮಾಡಿದೆ ಅವಳಿಗೆ. ನಾನು ಹಿಂಗೆ ಗಾಡಿ ತಗೋಬೇಕು ಅಂತ ಇದ್ದೀನಿ, ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ಗಾಡಿ ತಗೊಂಬ್ಲೇಬೇಕು, ಕಾಸು ಬೇಕು ಅಂತ ಫೋನ್ ಮಾಡಿದೆ. ಮನ್ಸಿಗೆ ಅವಳು ಯಾವ ಥರ ತಾಂಡ್ಲೋ, ಕೊಡಿಸ್ಲೇಬೇಕು ಅಥವಾ ನಾನು ಓಡಾಡಬೇಕು, ಹಿಂಗಿರಬೇಕು ಹಂಗಿರಬೇಕು ಅಂತ ಯಾವ ರೇಂಜಿಗೆ ತಾಂಡ್ಲೋ ಗೊತ್ತಿಲ್ಲ. ಒಟ್ಟಿಗೆ ಸ್ಟಾರ್ಟಿಂಗು ನಾನು ಲೋನ್ ಮೇಲೆ ತಗೋಬೇಕು ಅಂತ ಇದ್ದಿದ್ದು. ಲೋನ್ ಮೇಲೆ ತಗೋಬೇಕು ಅಂತ ಇದ್ದಾಗ ಆ ಲೋನ್ ಎಲ್ಲ ತಾಣಕ್ಕೆ ಡೌನ್ ಪೇಮೆಂಟು ಅಂತ 60,000 ಕಟ್ಟಬೇಕಿತ್ತು. ಆ 60,000 ಸ್ಟಾರ್ಟಿಂಗ್ ಕೊಟ್ಟಿದ್ದ ಅವಳೆ. ನನಗೆ ಆಗಿದ್ದ ಎಕ್ಸ್ಪೀರಿಯೆನ್ಸ್ ಪ್ರಕಾರ ರೀಸೆಂಟಾಗಿ ನಾನು ಒಬ್ಬರು ಮುಂದೆ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕಿಂತ ಹೆಂಗಪ್ಪ ಅಂದರೆ ಅವ್ರ ಕಣ್ಣಿಗೆ ನಾನು ಒಳ್ಳೆಯನಾಗಿರಬೇಕು, ಸ್ವಲ್ಪ ಸಪೋರ್ಟಿವ್ ಆಗಿರ್ತಾರೆ ಅಂತ ಸುಮಾರು ಟ್ರೈ ಮಾಡಿದೆ ನಾನು. ಅಂದರೆ ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಆ ಥರ ಇರಬಾರ್ದಿತ್ತು, ಇದ್ದಿದ್ದೇ ತಪ್ಪು ನಂದು. ನಾಟಕ ಮಾಡ್ಕೊಂಡು ನಾನು ಒಳ್ಳೆಯವನು ಅಂದರೆ ನಮಗೆ ನಾವೇ ರಿಸ್ಟ್ರಿಕ್ಷನ್ ಹಾಕೊಂಡು ಬದುಕೋದು. ದಯವಿಟ್ಟು ಈ ಥರ ಇರೋಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ನಾವು ಯಾರಿಗೆ ಯಾರ ಕಣ್ಣಿಗೆ ಅವ್ರ ಮುಂದೆ ಒಳ್ಳೆಯವ್ರಾಗಬೇಕು ಅಂತ ನಾವು ಅಂದರೆ ಅವ್ರ ಕಣ್ಣಿಗೆ ನಾವು ಒಳ್ಳೆಯವ್ರಾಗಿ ಕಾಣಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಬಟ್ ಅವ್ರು ಥಿಂಕ್ ಮಾಡ್ತಾ ಇರೋದೇ ಬೇರೆ. ಅವರು ಅವ್ನು ಒಳ್ಳೆತನ ಹುಡ್ಕಕ್ಕೂ ಅಲ್ಲ, ಅವ್ನು ಕೆಟ್ಟದ್ದು ಮಾಡಲಿ ಅಂತಲೇ ಕಾಯ್ತಾ ಇರ್ತಾರೆ. ಯಾಕಂದರೆ ಅದು ಬೇಕು ಅವರಿಗೆ. ದಯವಿಟ್ಟು ನೀವು ನೀವಾಗಿರ್ರಿ. ಇನ್ನೊಬ್ರಿಗೆ ಪ್ರೂವ್ ಮಾಡ್ಕೊಂಡು ನಾನು ಒಳ್ಳೆಯವನು. ನಿನ್ನೆ ನಡೆದಿದ್ದ ಇನ್ಸಿಡೆಂಟು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ನಾನಾಗಿರ್ಬೇಕಿತ್ತು ಅಂತ. ದೇವರಣೆ ಗೊತ್ತಿಲ್ಲ, ಈ ಗಾಡಿ ತಮ್ಮದ್ಕಿಂತ ಮುಂಚೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾನು ಇದ್ದಿದ್ದೇ ಬೇರೆ. ನಾನು ಬಾರಲ್ಲಿ ಕಲೆಕ್ಷನ್ ಇತ್ತು, ಆ ಕಲೆಕ್ಷನ್ ಮಾಡ್ಕೊಂಬಂದು ಕೊಡೋ ಟೈಮಲ್ಲಿ ಏನಾತಪ್ಪ ಅಂತಂದರೆ, ಆ ಟೈಮ್ ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಅವ್ರು ನೋಡಿ ಹೇಳ್ತಾ ಇರೋದು. ಯಾರೋ ಒಬ್ಬರು ಇಂಥ ಟೈಮಲ್ಲಿ ಬಾರಲ್ಲಿದ್ದ, ಆ ಬಾರಲ್ಲಿ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ನಿಂತಿದ್ದ. ಹೌದು ನಿಜ, ಬಾರಲ್ಲಿ ಎಣ್ಣೆ ಬಾಟ್ಲಿ ಹಿಡ್ಕೊಂಡಿದ್ದಂತೂ ನಾನು ನಿಜ. ಬಟ್ ಆ ಎಣ್ಣೆ ಬಾಟ್ಲು ಹಿಡ್ಕೊಂಡು ಯಾರಿಗೆ ಕೊಟ್ಟ, ಅದನ್ನು ಕುಡ್ದಿದ್ದು ಯಾರು, ಅದನ್ನು ನೋಡ್ಬೇಕಲ್ವಾ? ಇಂಥ ಜನಕ್ಕೆ ಅಂತಲೇ ಯೋಗರಾಜ್ ಭಟ್ರು ಎರಡು ಸಾಲ್ ಬರ್ದವ್ರೆ, ಹೇಳ್ತೀನಿ ಕೇಳಿ.
ಬೀರು ಗ್ಲಾಸಲ್ಲಿ ನೀರು.
ಒಟ್ಟಿಗೇನು ಅವ್ರು ಥಿಂಕ್ ಮಾಡೋದೇನೋ, ಅವ್ನು ಏನಾದರೂ ಒಂದು ಕೆಟ್ಟದ್ದು ಮಾಡಲಿ ಹುಡ್ಕಾನ ಅಷ್ಟೇ. ನಿಮಗೋಸ್ಕರ ನೀವು ಬದುಕಿ, ಬೇರೆಯವ್ರಿಗೋಸ್ಕರ ಏನೋ ಒಂದು ಪಡ್ಕೊಳಕ್ಕೋಸ್ಕರ. ಹೌದು, ಏನೋ ಒಂದು ಒಬ್ಬ ಮನುಷ್ಯ ಅಂದಮೇಲೆ ಏನೋ ಒಂದು ಪಡ್ಕೋಬೇಕು, ಏನೋ ಒಂದು ಬೇಕು ಅಂದರೆ ಅವ್ನು ಏನೇ ಇದ್ದರೂ ಎಲ್ಲಾನು ಬಿಟ್ಕೊಡೋಕ್ಕೂ ರೆಡಿಯಾಗಿರ್ತಾನೆ ಒಬ್ಬ ಮನುಷ್ಯ, ಹುಡುಗ ಆಗಲಿ ಹುಡುಗಿ ಆಗಲಿ. ನನಗೂ ಏನೋ ಒಂದು ಬೇಕಿತ್ತು, ಅದಕ್ಕೋಸ್ಕರ ನಾನು ಮಾಡ್ತಿದ್ದು ಪ್ರತಿಯೊಂದು, ನನ್ನ ಫ್ರೆಂಡ್ಸ್ ಆಗಲಿ, ನಾನು ಮಾಡ್ತಿದ್ದ ಕೆಲಸ ಆಗಲಿ, ನಾನು ತಿರುಗ್ತಿದ್ದಿದ್ದು ಬೈಕ್ ಆಗಲಿ. ಈ ತಿಂಗ್ಳಿಗೆ ಒಂದು ಸಲ ಮೈಸೂರು ಚಾಮುಂಡೇಶ್ವರಿಗಂತೂ ಕಂಪಲ್ಸರಿ ಹೋಗ್ತಾಯಿದ್ದೆ ನಾನು, ಮಿಸ್ ಮಾಡಿದೆ. ನಾನು ಅದನ್ನೆಲ್ಲ ಬಿಟ್ಟು ಇದುವರೆಗೂ ಒಂದು ವರ್ಷದಿಂದ ತಪ್ಪು ಮಾಡಿಲ್ಲ, ನನ್ನ ಮೇಲೆ ನನಗೆ ನಂಬಿಕೆ ಐತೆ. ಜನಕ್ಕೆ ಒಳ್ಳೆನಾಗಿ ಕಾಣಬೇಕು, ಒಳ್ಳೆನಾಗಿರಬೇಕು ಅಂತ ಅಂದ್ಕೊಂಡು ಅವ್ರ ಮುಂದೆ ಒಳ್ಳೆನಾಗಿ ಬದುಕ್ತಾ ಇದ್ನಲ್ಲ, ಅದು ನಾನು ಮಾಡಿದ ತಪ್ಪು. ಈ ಸಿಚುವೇಶನ್ಗೆ ಇನ್ನೊಂದು ಮಾತು ನೆನಪಾಗುತ್ತೆ. ಟಿಪಿಕಲ್ ಕನ್ನಡಿಗ ಅಂತ ಒಬ್ರು ಯೂಟ್ಯೂಬರು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಹೇಳ್ತಾರೆ, ಜನ ನಮ್ಮನ್ನು ಎಷ್ಟು ದಿನ ಏಟ್ ಮಾಡ್ಬೋದು, ನಾನು ಏನು ಅಂತ ಗೊತ್ತಾಗೋವರೆಗೂ ಏಟ್ ಮಾಡ್ಬೋದು, ಆಮೇಲೆ ಅವ್ರ ಕಣ್ಣಿಗೆ ನಾನು ಒಳ್ಳೆನಾಗಿ ಕಂಡ್ರೆ ಅರ್ಥ ಮಾಡ್ಕೊತಾರೆ, ನಾವೇನೇ ಒಳ್ಳೆ ಕೆಲಸ ಮಾಡಿದ್ರು ಅವ್ರು ನಮ್ಮನ್ನು ಏಟ್ ಮಾಡ್ತಾವ್ರೆ ಅನ್ನೋರು ನನಗೆ ಮ್ಯಾಟ್ರ್ ಆಗಲ್ಲ ಅಂತ ಒಂದು ಮಾತು ಹೇಳ್ತಾರೆ. ನಮ್ಮದು ಅಷ್ಟೇ.
ಪರ್ಫೆಕ್ಟ್ ಆಗಿ ಇಲ್ಲಿ ಯಾರವನೇ, ಪ್ರತಿ ಒಬ್ಬನು ತುಸು ಕೆಟ್ಟವನೇ, ಇಲ್ಲಿ ನಾವೇ ಬೆಸ್ಟು, ಎಲ್ರೂ ವೇಸ್ಟು.
ಗೊತ್ತಿಲ್ಲ, ಬಟ್ ಈ 2 ವರ್ಷಕ್ಕಿಂತ ಮುಂಚೆಗಂತೂ ದೇವರಾಣೆಗೂ ತಾಂತಿರ್ಲಿಲ್ಲ. ಆದರೂ ಯಮಹ ಶೋರೂಮಲ್ಲಿ ಆ 60,000 ಕೊಟ್ಟಿದ್ದು ನಮ್ಮ ಹುಡುಗಿನೇ ಸ್ಟಾರ್ಟಿಂಗಲ್ಲಿ. ಫಸ್ಟು ಅಂದರೆ ಈ ಗಾಡಿ ತಾಬೇಕಾದ್ರೆ ಅವಾಗ ಸ್ವಲ್ಪ ಈ ಗಾಡಿಗೆ, ಅಂದರೆ ಇವಾಗಲೂ ಇದೆ ಇಲ್ಲ ಅಂತ ಹೇಳಲ್ಲ, ಮುಂಚೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಒಂದು ಮಂತ್ ಬುಕ್ ಮಾಡಿ ಒಂದು ಮಂತ್ ಕಾದು ತಾಣಿದ್ದೆ ಗಾಡಿ ನಾನು. ಬೈಕ್ ಬಂದಮೇಲೆ ನಾವು ಫೋನ್ ಮಾಡ್ತೀವಿ, ನೀವು ಫುಲ್ ಕ್ಯಾಶ್ ಆದರೂ ಮಾಡಿ, ಇಲ್ಲ ಲೋನ್ ಆದರೂ, ಇಲ್ಲ ಅಷ್ಟರೊಳಗಡೆ ನೀವು ಲೋನ್ ಮೇಲೆ ಮಾಡಿಸ್ತೀರ ಅಂದರೆ ಅಷ್ಟರೊಳಗಡೆ ಲೋನ್ ಆದರೂ ಮಾಡ್ಕೊಳ್ಳಿ ಅಂತ ಹೇಳಿದರು. ನಾವು ಏನೇನೋ ಟ್ರೈ ಮಾಡಿದ್ವಿ ಲೋನ್ ಮೇಲೆ ಮಾಡ್ಸೋಣ ಅಂತ, ಅದು ಏನೇನೋ ಆಗಿ ಏನೇನೋ ಹೋಗಿ ಆಮೇಲೆ ಕೊನೆಗೆ ಕಾಡಿ ಬೇಡಿ ಮನೆಗೆ ಒಪ್ಕೊಂಡು ಏನೋ ಫುಲ್ ಕ್ಯಾಶ್ ಕೊಟ್ಟು ಕೊಡಿಸಿದ್ರು. ಮೈಸೂರಿಗೆ ಹೋದಾಗ ಕೂಡ ನಾನು ಬೈಕಲ್ಲೇ ಹೋಗಬೇಕು ಅಂತ ಹೊರಟಿದ್ದೆ, ಬಟ್ ಮುಂದೆಗಡೆ ಬ್ರೇಕ್ ಇಲ್ಲದ ಕಾರಣಕ್ಕೋಸ್ಕರ ಹೋಗಿಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂತ ಅಂದರೆ, ಅದೇ ಹೇಳ್ತಿದ್ನಲ್ಲ ಗಾಡಿ ಮಾರಬೇಕು ಅಂತ. ಬಟ್ ಗಾಡಿ ಮಾರಬೇಕು ಅನ್ನೋದೇನೋ ಇದೆ, ಬಟ್ ಇದನ್ನು ಮಾರ್ಬಿಟ್ಟು ನನ್ನ ತಲೇಲಿ ಬೇರೆ ಇದೆ, ಬೇರೆ ಗಾಡಿ ತಾಬೇಕು ಅಂತ. ಅಂದರೆ ಅದು ಮುಂಚೆಗೆ ಹೇಳ್ಬಿಟ್ರೆ ಸಸ್ಪೆನ್ಸ್ ಆಗಲ್ಲ. ಗಾಡಿ ಮಾರಕ್ಕಂತೂ ಮನಸ್ಸಿಲ್ಲ. ಅದು ಮೇನ್ ಕಾರಣ ಏನಪ್ಪ ಅಂತ ಅಂದರೆ ನಮ್ಮ ಹುಡುಗಿ ಕೊಡಿಸಿದ್ದು. ಹೇಳ್ಬೋದು ಗುರು ಹುಡುಗಿರು ಹಂಗೆ ಹಿಂಗೆ ಮೋಸ ಮಾಡ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ. ಗುರು ಜೀವನದಲ್ಲಿ ನಮ್ಮ ತಾಯಿ ಹಣೆಗೂ ನಾನು ಆ ನೋವಂತೂ ತಿಂದಿಲ್ಲ, ನನಗಂತೂ ಖುಷಿ ಇದೆ. ನನ್ನ ಅದೃಷ್ಟನೋ ಇಲ್ಲ ದೇವ್ರ ಕೃಪೆನೋ ಗೊತ್ತಿಲ್ಲ, ದೇವರಂತ ಹುಡುಗಿ ಸಿಕ್ಕಿದ್ಲು. ಬನ್ನಿ. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ನಮ್ಮ ಶಿರಾ ಹುಡುಗರಿಗೆಲ್ಲ, ಅಂದರೆ ಶಿರಾದವ್ರಿಗೆ ಮಾತ್ರ ಅಂತಲೇ ಅಲ್ಲ, ಬೇರೆ ಕಡೆ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅಂದರೆ ಮೇಯ್ನು ಈ ಕಡೆ ನಮ್ಮ ಟೌನ್ ಲಿಮಿಟ್ಗೆ ಅಂತ ಇಷ್ಟಿದೆ, ಶಿರಾ ಸುತ್ತಮುತ್ತ ಅಕ್ಕಪಕ್ಕ ಶಿರಾ ತಾಲೂಕಲ್ಲಿರೋ ಪ್ರತಿಯೊಂದು ಹಳ್ಳಿಗೂ ಅಂತ 25% 30% ಕೊಟ್ಟಿದ್ದಾರೆ. ಅವರಿಗೆಲ್ಲ ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಈ ಮುಂದೆಗಡೆ ಕಾಣ್ತಿದೆಯಲ್ಲ, ಇಲ್ಲಿ ಮುಂದೆಗಡೆ ಆ ಕಂಪ್ನೀಲಿ ಪೋಸ್ಟ್ಗಳು ಖಾಲಿ ಇದ್ದಾವೆ. ಅಂದರೆ ನಾನು ಕೇಳೋಕ್ಕೆ ಅಂತ ಹೋಗಿದ್ದೆ, ಅಂದರೆ ಸೀರಿಯಸ್ಸಾಗಿ ನನಗೆ ಕೆಲಸ ಬೇಕು, ಕೆಲಸ ಇಲ್ಲಿ ಮಾಡಬೇಕು ಅಂತ ಏನು ಬಂದಿರಲಿಲ್ಲ. ಸುಮ್ಮನೆ ನೋಡೋಣ, ಕೇಳೋಣ, ಯಾವ್ಯಾವ ಥರ ಸಂಬಳ ಇದೆ, ಏನಾದರೂ ನಮಗೂ ಕೆಲಸ ಕೊಡ್ತಾರಾ ಅಂತ ಕೇಳೋಣ ಅಂತ ಬಂದೆ. ಬಟ್ ನನಗೇನೋ ಇಷ್ಟ ಆಗಲಿಲ್ಲ ಕೆಲಸ ಮಾಡೋಕ್ಕೆ. ಕೆಲಸ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಮುಂಚೆಗೆ ನನಗೆ ಬೇರೆಯವ್ರ ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ.
ಈ ಕಂಪ್ನೀಲಿ ಸುಮಾರು ಕೆಲಸಗಳು ಖಾಲಿ ಇದ್ದಾವೆ. ಯಾರಾದರೂ ಇಂಟ್ರೆಸ್ಟ್ ಇರೋರು, ಕೆಲಸ ಅವಶ್ಯಕತೆ ಇದೆ ಅಂತ ಹೇಳೋರು ಒಂದು ಅಪ್ಲಿಕೇಶನ್ಗಳು ಹಾಕ್ಬೋದು. ಈ ಕಂಪ್ನಿ ಹೆಸರು ಬೆರ್ರಿ ಅಂತ, ಅಂದರೆ ಮೆಡಿಸಿನ್ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ಒಳಗಡೆ ಪೂರ್ತಿ ಹೋಗಿ ನೋಡಿಲ್ಲ ನಾನು. ಇಲ್ಲಿ ಕಾಣ್ತಿದೆಯಲ್ಲ, ಇದು ಯಾವ ಫ್ಯಾಕ್ಟ್ರಿ ಅಂತ ನನಗೂ ಇದುವರೆಗೂ ಗೊತ್ತಿಲ್ಲ. ಬಟ್ ಈಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದು ಇಂಡಸ್ಟ್ರಿಯಲ್ ಏರಿಯಾ. ನಮ್ಮ ಶಿರಾದಲ್ಲಂತೂ ಸುಮಾರು ಫ್ಯಾಕ್ಟ್ರಿಗಳು ಓಪನ್ ಆದವು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫುಡ್ ಫ್ಯಾಕ್ಟ್ರಿ. ಇದರಲ್ಲಿ ಕೆಲಸ ಇದೆಯಾ ಇಲ್ವೋ ಗೊತ್ತಿಲ್ಲ, ದೇವರಣೆಗೂ ನಾನು ಕೇಳಕ್ಕೆ ಹೋಗಿಲ್ಲ. ನೋಡಿ, ಬಂದು ಅಪ್ಲಿಕೇಶನ್ಗಳು ಹಾಕಿ, ಸಿಕ್ಕಿದ್ರು ಸಿಗ್ಬೋದು. ಸರಿ, ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.